ಹಾ ವಾಸಂತಿ, ನಾನು ಹೇಳಿದ ಹಾಗೆ ಜನರೆದುರಿಗೆ ನೀನು ತಂಗಿ, ನಾನು ನಿನಗೆ ಅಣ್ಣ.
ಏನ್ ಗೌಡ್ರೆ?
ಈ ರೀತಿ ನಟನೆ ಮಾಡು, ಏನಂತೀಯ?
ಆಗ್ಲಿ ಗೌಡ್ರೆ, ಬಾಯ್.
ಆಯ್ತು ಆಯ್ತು, ನೀನು ಹೋಗಿ ಬರೋದು, ಬಾಯ್. ಹೋಗು ಹೋಗು ಹುಚ್ಚು ಎಣ್ಣೆ ಹೋಗು. ನಿನಗೆಂತೂ ಅರ್ಥ ಆಗುತ್ತದೆ ಈ ಶಿವಪುತ್ರಪ್ಪ ಸೌಕಾರನ ಕಪಟ ನಾಟಕದ ಕುತಂತ್ರ. ನಿಜವಾಗಲು ನಾನೇ ನಿನ್ನ ಪ್ರಿಯಕರ ಎಂಬ ನಂಬಿರಬಹುದು ನಿಜ, ಆದರೆ ಕೊನೆಗೊಂದು ದಿನ ಈ ನಿನ್ನ ಯೌವನ ತುಂಬಿದ ದೇಹದ ಸುಖ ಈ ಶ್ರೀಮಂತ ಸವಿದು ದಡಕಾನದ ನಿನ್ನ ಯಾತ್ರೆಯನ್ನು ನಟ್ಟ ನಡು ನೀರಿನಲ್ಲಿ ಮುಳುಗಿಸದಿದ್ದರೆ ನನ್ನ ಹೆಸರು ಶಿವಪುತ್ರಪ್ಪ ಸಾಹುಕಾರನೇ ಅಲ್ಲ. ರಾಮಾಯಣ ಪ್ರಾರಂಭವಾಗಿದ್ದು ಒಂದು ಹೆಣ್ಣಿನಿಂದ, ಕುರುಕ್ಷೇತ್ರ ಪ್ರಾರಂಭವಾಗಿದ್ದು ಒಂದು ಹೆಣ್ಣಿನಿಂದ, ರಾಜ ಮಹಾರಾಜರ ವಂಶ ಸರ್ವನಾಶವಾಗಿದ್ದು ಒಂದು ಹೆಣ್ಣಿನಿಂದ. ಆದರೆ ಈ ಊರಿನ ಬಡ ಭಿಕಾರಿ ಶಿವರಾಮನ ವಂಶ ಸರ್ವನಾಶವಾಗುವುದಕ್ಕೆ ಒಂದು ಹೆಣ್ಣು ಬೇಕೇ ಬೇಕು. ಆ ಹೆಣ್ಣು ಈ ಶ್ರೀಮಂತನ ಪ್ರೀತಿ ವಾಸಂತಿ. ಈ ಹೆಣ್ಣಿನಿಂದಲೇ ಈ ಬಡ ಭಿಕಾರಿ ಶಿವರಾಮನ ವಂಶ ಸರ್ವನಾಶ.
रामायण में रावण खलनायक, महाभारत में दुर्योधन खलनायक, मगर एक कलयुग में ये शिवपुत्र सौका खलनायक।